ಮುಂಗಾರು ಪೂರ್ವದ ಭಾರೀ ಮಳೆಗೆ ಮಂಗಳೂರಲ್ಲಿ ಅವಾಂತರ ಸೃಷ್ಟಿಯಾಗಿದೆ. ಅದ್ಯಪ್ಪಾಡಿಯ ಸಂಕೇಶದಲ್ಲಿ ಗುಡ್ಡದ ಮೇಲ್ಭಾಗದಿಂದ ಗುಡ್ಡದಲ್ಲಿ ಮಣ್ಣು ಮಿಶ್ರಿತ ನೀರು ಗುಡ್ಡದ ಕೆಳಭಾಗದಲ್ಲಿರುವಂತಹ ಮನೆಗೆ ಬಂದಿರುವಂಥದ್ದು ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ನಾವೀಗ ಅದ್ಯಪ್ಪಾಡಿಯ ಸಂಕೇಶದಲ್ಲಿದ್ದೇವೆ. ಮೇಲ್ಭಾಗದ ಗುಡ್ಡ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ರನ್ವೇ ಪಕ್ಕದ ನೀರೆಲ್ಲ ಈ ಗುಡ್ಡದ ಕೆಳಭಾಗಕ್ಕೆ ಬರ್ತಾ ಇದೆ. ಆದರೆ ಕಳೆದ ಹಲವಾರು ವರ್ಷಗಳಿಂದ ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿ ನೀರನ್ನು ಹರಿಸ್ತಿದ್ದಾರೆ. ಕಳೆದ ವರ್ಷವೂ ಕೂಡ ಇದೇ ರೀತಿಯ ವಾತಾವರಣ ನಿರ್ಮಾಣ ಆಗಿತ್ತು. ಈ ಬಾರಿಯೂ ಅದಕ್ಕಿಂತ ಭೀಕರವಾದ ವಾತಾವರಣ ನಿರ್ಮಾಣ ಆಗಿದೆ. ಅದ್ಯಪಾಡಿಯ ಉಮಾನಾಥ್ ಸಾಲಿಯಾನ್ ಅವರ ಮನೆಯ ಮುಂಭಾಗದ ದೃಶ್ಯವನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಸುಮಾರು ಅವರ ಅಂಗಳದಲ್ಲಿ 1 ರಿಂದ 2 ಫೂಟ್ ಅಷ್ಟು ಮಣ್ಣು ಬಂದು ನಿಂತಿರುವಂತದ್ದು. ಮುಂಜಾನೆ ಬೆಳಗ್ಗೆ 5 ಗಂಟೆ ವೇಳೆಗೆ ಈ ಘಟನೆ ಆಗಿದೆ. ಕಳೆದ ಬಾರಿಯೂ ಇದೇ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆವಾಗ ಸ್ಥಳಕ್ಕೆ ಬಂದಂತಹ ಅಧಿಕಾರಿಗಳು ಶಾಶ್ವತವಾದ ಪರಿಹಾರವನ್ನ ಕಲ್ಪಿಸಿಕೊಡ್ತೀವಿ ಎಂಬ ಭರವಸೆಯನ್ನು ಕೊಟ್ಟಿದ್ರು. ಆದ್ರೆ ಆ ಭರವಸೆ ಭರವಸೆಯಾಗಿ ಉಳಿದಿದೆ. ಈ ಬಾರಿಯೂ ಕೂಡ ಅದೇ ಪರಿಸ್ಥಿತಿ ಪುನರಾವರ್ತನೆ ಆಗಿದೆ. ನಮ್ಮ ಜೊತೆ ಈಗ ಉಮಾನಾಥ್ ಸಾಲಿಯಾನ್ ಇದ್ದಾರೆ, ಅವ್ರ ಜೊತೆ ನಾನು ಮಾತಾಡ್ತೀನಿ. ಎಷ್ಟು ಗಂಟೆಗೆ ಈ ಘಟನೆ ಆಯಿತು, ಹೇಗೆ ಅನಿಸುತ್ತೆ?
ಅದು ಬೆಳಿಗ್ಗೆ 4 ಗಂಟೆಗೆ ಏನಾಗಿದೆ, ಅದು ನಾವು ಮಲಗಿದ್ದೇವೆ. ಆದ್ದರಿಂದ ಮತ್ತೆ ಏನು ಮಾಡಲಿಕ್ಕೆ ಆಗಲ್ಲ. ಆದ್ದರಿಂದ ನಾವು ಇಲ್ಲಿ ಮನೆ ಬಿಟ್ಟು ಬೇರೆ ಕಡೆಗೆ ಹೋಗಿದ್ದೇವೆ. ಅಲ್ಲಿ ಬೆಳಿಗ್ಗೆ ಬರುವಾಗ ಎಲ್ಲ ಮಣ್ಣು ತುಂಬಿ ಎಲ್ಲ ಇದಾಗಿ ಹೋಗಿದೆ. ಇದು ಹೋದ ವರ್ಷ, ಇದು ಈ ವರ್ಷ ಮೂರನೇ ಸಲ. ಒಂದು ಡಿಸೆಂಬರ್ ಆಗಿತ್ತು, ಅದಕ್ಕಿಂತ ಮೊದಲು ಫಸ್ಟಿಗೆ ಆಗಿತ್ತು, ಹಾಗೆ ಈ ಸಲ ಇವತ್ತು ಆಗಿದೆ. ಇದಕ್ಕೆಲ್ಲ ಏನು ಪರಿಹಾರ ನಾವು ಮೊದಲ ಸಲ ಎರಡು ಸಲ ಕೊಟ್ಟರು ಕೂಡ ಪರಿಹಾರ ಏನು ಸಿಗಲಿಲ್ಲ. ಮತ್ತು ಅವರು ಏರ್ಪೋರ್ಟ್ ಅವ್ರ ಗಮನಕ್ಕೆ ತೆಗೆದುಕೊಳ್ಳುವುದಿಲ್ಲ. ಅದು ಏರ್ಪೋರ್ಟ್ನವ್ರ ಗಮನದಲ್ಲಿ ಹೀಗೆ ಎಲ್ಲ ಮಾಡಿದರೆ ನಮಗೆ ಇಲ್ಲಿ ಮನೆ ಎಲ್ಲ ಕಳೆದು ಬಿಟ್ಟು ನಾವು ಎಲ್ಲ ಅದರ ಅಡಿಯಲ್ಲಿ ಬಿದ್ದು ಸಾಯಬೇಕಾಗಿತ್ತು. ಇದರಿಂದ ನೀವು ಏನಾದರೂ ವ್ಯವಸ್ಥೆ ಮಾಡಿ, ಇಲ್ಲಾದರೆ ನಮಗೆ ಸ್ಥಳಾಂತರ ಮಾಡಿ ಬೇರೆ ನೀವು ಜಾಗ ಕೊಟ್ಟು ನಮ್ಮ ಬೇರೆ ಮನೆಯನ್ನು ಮಾಡಿಕೊಟ್ಟರು ಕೂಡ ಆಗಬಹುದು. ಇದಕ್ಕೆ ಏನಾದರೂ ನೀವು ವ್ಯವಸ್ಥೆಯನ್ನು ಮಾಡಲೇಬೇಕು.
ಈಗ ಕಳೆದ ಬಾರಿ ಆದಾಗ ಇಲ್ಲಿಗೆ ನಿಮಗೆ ಪರಿಹಾರ ಕೊಡ್ತೀವಿ, ಶಾಶ್ವತವಾಗಿ ಆ ನೀರನ್ನ ನಿಲ್ಲಿಸ್ತೀವಿ, ಬೇರೆ ಕಡೆ ರೂಟ್ ಮಾಡ್ತೀವಿ ಅಂತ ಹೇಳಿದ್ರು. ಈ ಬಾರಿ ಮತ್ತೆ ಅದೇ ರೀತಿ ಆಗ್ತಾ ಇದೆ, ಏನ್ ಹೇಳ್ತೀರಿ?
ಅದೇ ನಾವು ಹೇಳುದು, ನಾವು ಮೊದಲ ಬಾರಿ ಕೂಡ ಹೇಳಿದ್ದೇವೆ. ಈಗ ಅದು ಏನು ಪರಿಹಾರ ಏನು ಕೊಡಲಿಲ್ಲ ಅವರು. ಮತ್ತೆ ತಡೆಗೋಡೆ ಕಟ್ಟಿಕೊಡ್ತೇನೆ ಅಂತ ಹೇಳಿದೆ, ಅದು ತಡೆಗೋಡೆ ಕೂಡ ಮಾಡಿಕೊಡ್ಲಿಲ್ಲ. ಇನ್ನು ಮುಂದೆ ಅವರು ಏನಾದರೂ ಅದು ವ್ಯವಸ್ಥೆಯನ್ನು ಮಾಡಲೇಬೇಕಂತ ನಾವು ಅವರಲ್ಲಿ ಕೇಳಿಕೊಳ್ಳುವುದು.
ಈಗ ಇದ್ದಂಥ ಒಂದು ಮನೆ ಸಾಕಷ್ಟು ವರ್ಷಗಳಿಂದ ಈ ಮನೆಯಲ್ಲಿ ಕುಡಿದಿದ್ದೀರಿ.
ನಾವು ಎಲ್ಲಿ ಮನೆಯಲ್ಲಿದ್ದವರು,
ನಾವು 100 ವರ್ಷ ಆಯಿತು ಈ ಮನೆಯಲ್ಲಿ, 100 ವರ್ಷ ಕಳೆಯಿತು. ನನ್ನ ತಂದೆಯವರು ತಾಯಿಯೆಲ್ಲ ಇರುವಾಗ ನಾವು ಇಲ್ಲಿಯೇ ಇದ್ದವರು. ನೀರು ಸ್ವಲ್ಪ ಸಹ ಬರಲಿಲ್ಲ ಇಲ್ಲಿಗೆ. ಈಗ ಏರ್ಪೋರ್ಟ್ ಆದ ಕಾರಣ ಇಲ್ಲಿಗೆ 3 ವರ್ಷದಿಂದ ನೀರು ಬರ್ತದೆ. ಪರಿಹಾರ ಏನು ಕೊಡುವುದಿಲ್ಲ. ನಾವು ಬಡವರು, ಏನು ಎಂತ ಸಹ ಕೊಡುವುದಿಲ್ಲಲ್ಲ, ಎಂತ ಮಾಡುದು ನಾವು?
ಈಗ ನೀರು ಈ ಕಡೆ ಬಂದ್ರೆ ಅಂಗಳ ಹೋಯ್ತು, ಸ್ವಲ್ಪ ಆ ಕಡೆ ಹೋದ್ರೆ
ಆ ಕಡೆ ಬಂದರೆ ಮನೆ ಹೋಗುವುದು.
ಮನೆ ಹೋಗುದು. ಮೊದಲಿದ್ದು ಮನೆ ಇದ್ರೆ ನಾವು ಒಳಗೆ, ಅದಕ್ಕೆ
ಮೊದಲ ಮಣ್ಣಿನ ಗೋಡೆ ಆಗಿತ್ತು. ಅದನ್ನು ಮಣ್ಣಿನ ಗೋಡೆ ಹಂಚಿನ ಮನೆ ಇತ್ತು. ಅದನ್ನು ಎಲ್ಲ ತೆಗೆದು ಆಗ ಕೂಡ ನೀರು ಅಷ್ಟು ಬರಲಿಲ್ಲ. ಈಗ ತುಂಬ ನೀರು ಅಂದರೆ ಈ ಕಡೆ ಬರುವುದರಿಂದ ಇಲ್ಲ, ಆ ಕಡೆ ಬಂದರೆ ನಾವು ಮನೆಯೆಲ್ಲ ಎದ್ದು ಹೋಗ್ಬೋದಿತ್ತು. ಎಲ್ಲ ಪಂಚಾಂಗ ಮನೆಯೆಲ್ಲ ಗೋಡೆ ಬಿದ್ದು ಬಿದ್ದು ಹೋಗೋ ಪರಿಸ್ಥಿತಿಯಲ್ಲಿ ಇತ್ತು. ಇದು ಅದನ್ನು ಈಗ ಸ್ವಲ್ಪ ಮುಂದಿನ ಕಡೆ ಬಂದ ಅಂದರೆ ಎಲ್ಲ ಅಂಗಳದಲ್ಲಿ ಮಣ್ಣು ತುಂಬಿ ಎಲ್ಲ ನಮ್ಮ ಅಟ್ಟಿಗೆ ಎಲ್ಲ ನೀರು ಹೋಗಿತ್ತು. ಆದರೆ ಇನ್ನು ಮುಂದೆ ಕೂಡ ಈ ಪರಿಸ್ಥಿತಿ ಬಂದರೆ ನಮಗೆ ತುಂಬ ಕಷ್ಟ ಆಗ್ತದೆ. ಅದಕ್ಕೆ ನಾವು ಅವರ ಏರ್ಪೋರ್ಟಲ್ಲಿ ಹೇಳುದು.
ನೀವು ಅಂಗಳದಲ್ಲಿ ಗಮನಿಸ್ತಾ ಇದ್ದೀರಿ, ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಮಣ್ಣು ಬಂದು ಸೇರಿರುವಂತದ್ದು. ಅಲ್ಲಿ ತುಳಸಿ ಕಟ್ಟೆಯನ್ನು ಕೂಡ ಗಮನಿಸ್ತಾ ಇದ್ದೀರಿ, ಸುಮಾರು 1.5ರಿಂದ 2 ಅಡಿಯಷ್ಟು ಮಣ್ಣು ನಿಂತಿರುವಂತದ್ದು. ಈ ಗುಡ್ಡದ ಮೇಲ್ಭಾಗದಿಂದ ಈ ರೀತಿಯಾಗಿ ದೊಡ್ಡ ಪ್ರಮಾಣದಲ್ಲಿ ನೀರು ಕೆಳಗೆ ಹರಿತಿರೋ ಕಾರಣಕ್ಕಾಗಿ ಇಂತಹ ಸಮಸ್ಯೆ ನಿರ್ಮಾಣ ಆಗ್ತಾ ಇದೆ. ನಮ್ಮ ಜೊತೆ ಸ್ಥಳೀಯರೊಬ್ರು ಇದ್ದಾರೆ, ಅವ್ರ ಜೊತೆ ನಾನು ಮಾತಾಡ್ತೀನಿ. ಏನ್ ಹೇಳ್ತೀರಿ, ಈ ತರ ಅವ್ಯವಸ್ಥೆ ಪ್ರತಿ ವರ್ಷ ಆಗ್ತಾ ಇದೆ?
ಇಲ್ಲ, 3 ವರ್ಷದಿಂದ ಆಗ್ತಾ ಇದೆ ಸರ್. ಕಂಟಿನ್ಯೂ ಲಾಸ್ಟ್ ಟೈಮ್ ಒಂದು 5 ತಿಂಗಳ ಮುಂಚೆ ಇದಕ್ಕೆ ಆಗಿದೆ. ಇದಕ್ಕಿಂತ ಇದಿಷ್ಟೇ ಬಂದಿದೆ, ಈ ಸರಿ ಸಹ ಅಷ್ಟೇ ಬಂದಿದೆ. ಇವ್ರದ್ದು ಮೊದಲ ಮನೆ ಹಳೆ ಮನೆ ಇತ್ತು, ಇನ್ನೂ ಕೂಡ ಕೆಳಗಿಡಿತ್ತು ಈ ಪಂಚಾಂಗ ಅಂತ. ಈಗ ನೋಡಿ ಇಷ್ಟು ಎತ್ತರ ಮಾಡಿ ಕೂಡ ಇಷ್ಟು ಬಂತಿದೆ. ಇದು ಏರ್ಪೋರ್ಟ್ನವರಿಂದ ನೀರು ಬರ್ತಾ ಇದೆ. ನಾವು ಎಷ್ಟು ಕೂಡ ಏರ್ಪೋರ್ಟ್ನವರಿಗೆ ಹೇಳಿದ್ರು ಕೂಡ ಲಾಸ್ಟ್ ಟೈಮ್ DC ಇದ್ದು ನಾವು ಒಂದು ಕಮಿಟಿ ಮಾಡ್ತೇವೆ, ಅದರಲ್ಲಿ ಲೋಕಲ್ ಒಂದು 2-3 ಮಂದಿಯನ್ನು ಹಾಕಿ ಅದನ್ನು ಪರಿಶೀಲನೆ ಮಾಡುವ ಅಂತ ಹೇಳಿದ್ದಾರೆ. ಇಷ್ಟರವರೆಗೆ ನಮಗೆ ಕಮಿಟಿ ಆಗಲಿಲ್ಲ. ಈಗ ಹೇಳಿದರೆ ಕಮಿಟಿ ಆಗಿದೆ, ಅದು ಈಗ ಮಾಡ್ತೇವೆ ಮಾಡ್ತೇವೆ ಅಂತ ಹೇಳ್ತಾರೆ. ಈಗ ಭರವಸೆ ಕೊಡ್ತಾ ಹೊರತು ಬೇರೆ ನಮಗೆ ಇದಕ್ಕೆ ವ್ಯವಸ್ಥೆಯನ್ನು ಏನು ಮಾಡ್ತಾ ಇಲ್ಲ. ಪಾಪ ಲಾಸ್ಟ್ ಟೈಮ್ ಇವರನ್ನು ಶಿಫ್ಟ್ ಮಾಡಿದ್ದೇವೆ ನಾವು. ನಿನ್ನೆ ಇವರು ಇರಲಿಲ್ಲ, ಇಲ್ಲೇ ಪಕ್ಕದ ಮನೆಗೆ ಅಲ್ಲಿ ಸಂಬಂಧಿಕರ ಮನೆಗೆ ಹೋಗಿದ್ರು. ಇಲ್ಲಾಂದರೆ ನಿನ್ನೆ ಕೂಡ ಇವರನ್ನು ಶಿಫ್ಟ್ ಮಾಡುವ ಪರಿಸ್ಥಿತಿ ಬರ್ತಿತ್ತು ಸರ್.
ಅದ್ಯಪ್ಪಾಡಿಯ ಸಂಕೇಶದಲ್ಲಿ ಸದ್ಯ ಈ ರೀತಿಯ ವಾತಾವರಣವಿದೆ. ಇಲ್ಲಿನ ಬಡ ನಿವಾಸಿಗಳು ಪ್ರತಿನಿತ್ಯ ಜೀವವನ್ನ ಕೈಯಲ್ಲಿ ಇಟ್ಕೊಂಡು ಮಳೆಗಾಲವನ್ನ ಕಲಿಯುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಈ ಸಮಸ್ಯೆಗೆ ಶಾಶ್ವತವಾದ ಪರಿಹಾರ ಬೇಕು. ಕೇವಲ ಭರವಸೆ ಮಾತಿನಲ್ಲಿ ಕೊಡೋದು ಬೇಡ, ಶಾಶ್ವತವಾದ ಪರಿಹಾರವನ್ನ ಮಾಡಿ ತೋರಿಸಲೆಂಬ ಆಗ್ರಹವನ್ನು ಇಲ್ಲಿ ಸ್ಥಳೀಯರು ಮಾಡ್ತಾ ಇದ್ದಾರೆ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News 18 Mangaluru.
ರೀತಿಯಾಗಿ ನೀರು ನಿಂತಿರುವಂತದ್ದು, ತುಳಸಿ ಕಟ್ಟೆಯ ಮೇಲ್ಭಾಗದವರೆಗೆ ಕೂಡ ಆ ಮಣ್ಣು ತುಂಬಿರುವಂತದ್ದು, ಮಣ್ಣು ಕಲ್ಲು ಎಲ್ಲವೂ ಇರಿ ಆ ನೀರಿನ ಜೊತೆ ಮಣ್ಣು ಸೇರಿಕೊಂಡು ಈ ಮನೆ ಜೊತೆ ಇಲ್ಲಿನ ಮನೆಯವರು ಇದ್ದಾರೆ, ಅವ್ರ ಜೊತೆ ಮಾತಾಡ್ಸುವ.
ಡಿಸೆಂಬರ್ ಆಗಿದೆ. ಅದಕ್ಕೆ ನಾವು ಏರ್ಪೋರ್ಟ್ ಅವರು ಯಾರು ಮಾಡುವುದಿಲ್ಲ, ತೆಗೆದುಲ್ಲ. ಏರ್ಪೋರ್ಟಿನ ಮೇಲ್ಭಾಗದಿಂದಲೇ.
ಈ ಬರ್ಸೋ ಗೋಳಿ.
ಹೋಗ್ಲಿ ಹೋಗ್ಲಿ ಹೋಗ್ಲಿ.
ಜಾಸ್ತಿ ಉಂಟು ಮಣ್ಣು, ಮಣ್ಣು ಜಾಸ್ತಿ ಉಂಟು.
ಅಲ್ಲಿ ಆಗಿದೆ ನೋಡಿ.
ಹೊಸಬೆಟ್ಟು ಹೀಗೆ ಆಗಿದ್ರೆ ನಾವೆಂತ ಮಾಡುದು?
ಈಗ ಅದು ಎಂತ ಮಾಡುದು?
ಮೂರನೇ ಸಲ.
ಇಲ್ಲ, ಇಲ್ಲಿಗೆ ಇಲ್ಲಿವರೆಗೆ ಬಂದಿದೆ.
ಅಲ್ಲ, ಈ ಕಡೆಯಿಂದ ಬಂದ್ರೆ ಎಲ್ಲ ಇಲ್ಲಿ ಬರ್ಲಿಲ್ಲ.
ಸ್ವಲ್ಪ ಆಚೆ ಬಂದ್ರೆ ಮನೆಗೆ ಬರುದು, ಮನೆಗೆ ಬರುದು, ಮನೆಗೆ ಬೀಳ್ಬೋದು.
ಆ ಕಡೆ ಸ್ವಲ್ಪ ಆಚೆ ಹೋಗಿ ಇಳಿದಾದ್ರೆ ಎಲ್ಲ ಮನೆಗೆ ಮನೆ ಎದ್ದು ಹೋಗುವುದು.
ಈಗ ಅದು ಎಂತ ಮಾಡುದು?
ಹೋಗುದಂದ್ರೆ ದಾರಿ ಕೂಡ ಇಲ್ಲ. ಇದು ಒಂದೇ ದಾರಿ.
ಮನೆಯಿಂದ ಮತ್ತೆ ಎಲ್ಲಿ ಹೋಗುದು?
ಇಲ್ಲಿ ಬರುದಿಲ್ಲ, ಇಲ್ಲಿ ಬರುದಿಲ್ಲ, ಬರುದಿಲ್ಲ ಹೋಗುದು.
ಸಣ್ಣ ಮಕ್ಕಳನ್ನು ನಾವು ಎಲ್ಲಿ ಹೋಗುದು?
ನೀವು ನಿಂತಿದ್ದೀರಿ, ಮತ್ತೆ ನೀವು ಬಂದು ಆಗಿದಲ್ಲ, ಏನು ಪರಿಹಾರ ಕೊಡಲ್ಲ ಪಂಚಾಯತ್ ಒಂದು 5 ಸರಿ ಅಲ್ಲ, ಇದು ಇಂಥದ್ದು ಅದು
ಉಂತನ ಮೇಜರ್ ಲೋಗೋ. ಅಟೆಂಡೆನ್ಸ್ ಮಾಡ ಇನ್ಶೂರೆನ್ಸ್ ಇದು. ಇಲ್ಲ, ಲೋನ್ ಸಂಜೆ ಇದೆ. ಲೋನ್ ತುಲೆ ಶಿ ಎಲ್ಲ ಬೈಕ್ ಉಂಟು.
ರಿಪೋರ್ಟ್ ಕೊಟ್ಟಿದ್ದಾರೆ, ರಿಪೋರ್ಟ್ ಏನು ಗೊತ್ತಿಲ್ಲ ನಮಗೆ. ಅವ್ರು ಕೊಟ್ಟಿದ್ದಾರೆ, ಮಾಡಿದ್ದಾರೆ. ಅವ್ರು ಏನು.